ನೋಡಿ, ಕಸದ ಲಾರಿಯಲ್ಲಿ ಯುವತಿ ಮೃತದೇಹ ಏನ್ ಪತ್ತೆ ಆಯ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್. ಅಂತಂದ್ರೆ ಯುವತಿ ಮೃತದೇಹ ಬಿಸಾಡಿರುವಂತಹ ಹಂತಕ ಸಿಸಿ ಕ್ಯಾಮೆರಾದಲ್ಲಿ ಹಂತಕನ ದೃಶ್ಯ ಸೆರೆಯಾಗಿದೆ. ಒಬ್ಬನೇ ಒಬ್ಬ ಹಂತಕ ಬಂದು ಬಿಸಾಕಿ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತಾರಕ್ಕೆ ಮೃತದೇಹವನ್ನ ಎಸೆದು ಹಂತಕ ಪರಾರಿಯಾಗಿದ್ದ. ಸದ್ಯ ಹಂತಕನ ಚಹರೆ ಮತ್ತೆ ಆತ ನಡೆದುಕೊಂಡು ಬಂದಿರುವಂತಹ ಯಾವುದೇ ಸಾಕ್ಷಿಗಳು ಸಿಕ್ಕರು ಕೂಡ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆತ ಯಾರು, ಕೊಲೆ ಮಾಡಿದ್ಯ, ಈತ ಯುವತಿಯನ್ನ ಬಿಸಾಕ್ ಹೋಗಿದ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಯುವತಿ ಆಪ್ನಲ್ಲಿ ಬುಕ್ ಮಾಡಿ ಮನೆಗೆ ಕರೆದು ಅತ್ಯಾಚಾರದ ಯತ್ನ ಮಾಡಲಾಯ್ತಾ, ರೇಪ್ ಮಾಡಲು ಯತ್ನಿಸಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರಾತ್ರಿ ವೇಳೆ ಮೃತದೇಹ ಬಿಸಾಕಿ ಆರೋಪಿ ಎಸ್ಕೇಪ್ ಆಗಿರುವಂತ ಶಂಕೆ ಇದೆ. ಮೃತ ಯುವತಿ ಮೈ ಮೇಲೆ ಅರ್ಬನ್ ಕಂಪನಿ ಟಿ ಶರ್ಟ್ ಇತ್ತು. ಆಮೇಲೆ ಯುವತಿಯ ಒಳ ಉಡುಪು ಕೂಡ ಇಲ್ಲದೆ ಇರುವುದು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಯಾಕೆ ಅತ್ಯಾಚಾರದ ಅನುಮಾನ ಮೂಡ್ತಾ ಇದೆ ಇಲ್ಲಿ? ಯುವತಿಯ ಒಳ ಉಡುಪು. ನೋಡಿ, ಕಸದ ಲಾರಿಯಲ್ಲಿ ಯುವತಿ ಮೃತದೇಹ ಏನ್ ಪತ್ತೆ ಆಯ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್. ಅಂತಂದ್ರೆ ಯುವತಿ ಮೃತದೇಹ ಬಿಸಾಡಿರುವಂತಹ ಹಂತಕ ಸಿಸಿ ಕ್ಯಾಮೆರಾದಲ್ಲಿ ಹಂತಕನ ದೃಶ್ಯ ಸೆರೆಯಾಗಿದೆ. ಒಬ್ಬನೇ ಒಬ್ಬ ಹಂತಕ ಬಂದು ಬಿಸಾಕಿ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತಾರಕ್ಕೆ ಮೃತದೇಹವನ್ನ ಎಸೆದು ಹಂತಕ ಪರಾರಿಯಾಗಿದ್ದ. ಸದ್ಯ ಹಂತಕನ ಚಹರೆ ಮತ್ತೆ ಆತ ನಡೆದುಕೊಂಡು ಬಂದಿರುವಂತಹ ಯಾವುದೇ ಸಾಕ್ಷಿಗಳು ಸಿಕ್ಕರು ಕೂಡ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆತ ಯಾರು, ಕೊಲೆ ಮಾಡಿದ್ಯ, ಈತ ಯುವತಿಯನ್ನ ಬಿಸಾಕ್ ಹೋಗಿದ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಯುವತಿ ಆಪ್ನಲ್ಲಿ ಬುಕ್ ಮಾಡಿ ಮನೆಗೆ ಕರೆದು ಅತ್ಯಾಚಾರದ ಯತ್ನ ಮಾಡಲಾಯ್ತಾ, ರೇಪ್ ಮಾಡಲು ಯತ್ನಿಸಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರಾತ್ರಿ ವೇಳೆ ಮೃತದೇಹ ಬಿಸಾಕಿ ಆರೋಪಿ ಎಸ್ಕೇಪ್ ಆಗಿರುವಂತ ಶಂಕೆ ಇದೆ. ಮೃತ ಯುವತಿ ಮೈ ಮೇಲೆ ಅರ್ಬನ್ ಕಂಪನಿ ಟಿ ಶರ್ಟ್ ಇತ್ತು. ಆಮೇಲೆ ಯುವತಿಯ ಒಳ ಉಡುಪು ಕೂಡ ಇಲ್ಲದೆ ಇರುವುದು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಯಾಕೆ ಅತ್ಯಾಚಾರದ ಅನುಮಾನ ಮೂಡ್ತಾ ಇದೆ ಇಲ್ಲಿ? ಯುವತಿಯ ಒಳ ಉಡುಪು. ನೋಡಿ, ಕಸದ ಲಾರಿಯಲ್ಲಿ ಯುವತಿ ಮೃತದೇಹ ಏನ್ ಪತ್ತೆ ಆಯ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್. ಅಂತಂದ್ರೆ ಯುವತಿ ಮೃತದೇಹ ಬಿಸಾಡಿರುವಂತಹ ಹಂತಕ ಸಿಸಿ ಕ್ಯಾಮೆರಾದಲ್ಲಿ ಹಂತಕನ ದೃಶ್ಯ ಸೆರೆಯಾಗಿದೆ. ಒಬ್ಬನೇ ಒಬ್ಬ ಹಂತಕ ಬಂದು ಬಿಸಾಕಿ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತಾರಕ್ಕೆ ಮೃತದೇಹವನ್ನ ಎಸೆದು ಹಂತಕ ಪರಾರಿಯಾಗಿದ್ದ. ಸದ್ಯ ಹಂತಕನ ಚಹರೆ ಮತ್ತೆ ಆತ ನಡೆದುಕೊಂಡು ಬಂದಿರುವಂತಹ ಯಾವುದೇ ಸಾಕ್ಷಿಗಳು ಸಿಕ್ಕರು ಕೂಡ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆತ ಯಾರು, ಕೊಲೆ ಮಾಡಿದ್ಯ, ಈತ ಯುವತಿಯನ್ನ ಬಿಸಾಕ್ ಹೋಗಿದ್ದ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಯುವತಿ ಆಪ್ನಲ್ಲಿ ಬುಕ್ ಮಾಡಿ ಮನೆಗೆ ಕರೆದು ಅತ್ಯಾಚಾರದ ಯತ್ನ ಮಾಡಲಾಯ್ತಾ, ರೇಪ್ ಮಾಡಲು ಯತ್ನಿಸಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರಾತ್ರಿ ವೇಳೆ ಮೃತದೇಹ ಬಿಸಾಕಿ ಆರೋಪಿ ಎಸ್ಕೇಪ್ ಆಗಿರುವಂತ ಶಂಕೆ ಇದೆ. ಮೃತ ಯುವತಿ ಮೈ ಮೇಲೆ ಅರ್ಬನ್ ಕಂಪನಿ ಟಿ ಶರ್ಟ್ ಇತ್ತು. ಆಮೇಲೆ ಯುವತಿಯ ಒಳ ಉಡುಪು ಕೂಡ ಇಲ್ಲದೆ ಇರುವುದು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಯಾಕೆ ಅತ್ಯಾಚಾರದ ಅನುಮಾನ ಮೂಡ್ತಾ ಇದೆ ಇಲ್ಲಿ? ಯುವತಿಯ ಒಳ ಉಡುಪು ನೋಡಿ, ಕಸದ ಲಾರಿಯಲ್ಲಿ ಯುವತಿ ಮೃತದೇಹ ಏನ್ ಪತ್ತೆ ಆಯ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್ ಅಂತಂದ್ರೆ ಯುವತಿ ಮೃತದೇಹ ಬಿಸಾಡಿರುವಂತಹ ಹಂತಕ, ಸಿಸಿ ಕ್ಯಾಮೆರಾದಲ್ಲಿ ಹಂತಕನ ದೃಶ್ಯ ಸೆರೆ ಆಗಿದೆ. ಒಬ್ಬನೇ ಒಬ್ಬ ಹಂತಕ ಬಂದು ಬಿಸಾಕಿ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತಾರಕ್ಕೆ ಮೃತದೇಹವನ್ನ ಎಸೆದು ಹಂತಕ ಪರಾರಿಯಾಗಿದ್ದ. ಸದ್ಯ ಹಂತಕನ ಚಹರೆ ಮತ್ತೆ ಆತ ನಡೆದುಕೊಂಡು ಬಂದಿರುವಂತಹ ಯಾವುದೇ ಸಾಕ್ಷಿಗಳು ಸಿಕ್ಕರು ಕೂಡ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆತ ಯಾರು, ಕೊಲೆ ಮಾಡಿದ್ಯ, ಈತ ಯುವತಿಯನ್ನ ಬಿಸಾಕ್ ಹೋಗಿದ್ದ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಯುವತಿ ಆಪ್ನಲ್ಲಿ ಬುಕ್ ಮಾಡಿ ಮನೆಗೆ ಕರೆದು ಅತ್ಯಾಚಾರದ ಯತ್ನ ಮಾಡಲಾಯ್ತಾ, ರೇಪ್ ಮಾಡಲು ಯತ್ನಿಸಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರಾತ್ರಿ ವೇಳೆ ಮೃತದೇಹ ಬಿಸಾಕಿ ಆರೋಪಿ ಎಸ್ಕೇಪ್ ಆಗಿರುವಂತ ಶಂಕೆ ಇದೆ. ಮೃತ ಯುವತಿ ಮೈ ಮೇಲೆ ಅರ್ಬನ್ ಕಂಪನಿ ಟಿ ಶರ್ಟ್ ಇತ್ತು. ಆಮೇಲೆ ಯುವತಿಯ ಒಳ ಉಡುಪು ಕೂಡ ಇಲ್ಲದೆ ಇರುವುದು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಯಾಕೆ ಅತ್ಯಾಚಾರದ ಅನುಮಾನ ಮೂಡ್ತಾ ಇದೆ ಇಲ್ಲಿ? ಯುವತಿಯ ಒಳ ಉಡುಪು ನೋಡಿ, ಕಸದ ಲಾರಿಯಲ್ಲಿ ಯುವತಿ ಮೃತದೇಹ ಏನ್ ಪತ್ತೆ ಆಯ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್ ಅಂತಂದ್ರೆ ಯುವತಿ ಮೃತದೇಹ ಬಿಸಾಡಿರುವಂತಹ ಹಂತಕ, ಸಿಸಿ ಕ್ಯಾಮೆರಾದಲ್ಲಿ ಹಂತಕನ ದೃಶ್ಯ ಸೆರೆಯಾಗಿದೆ. ಒಬ್ಬನೇ ಒಬ್ಬ ಹಂತಕ ಬಂದು ಬಿಸಾಕಿ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತಾರಕ್ಕೆ ಮೃತದೇಹವನ್ನ ಎಸೆದು ಹಂತಕ ಪರಾರಿಯಾಗಿದ್ದ. ಸದ್ಯ ಹಂತಕನ ಚಹರೆ ಮತ್ತೆ ಆತ ನಡೆದುಕೊಂಡು ಬಂದಿರುವಂತಹ ಯಾವುದೇ ಸಾಕ್ಷಿಗಳು ಸಿಕ್ಕರು ಕೂಡ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆತ ಯಾರು, ಕೊಲೆ ಮಾಡಿದ್ಯ, ಈತ ಯುವತಿಯನ್ನ ಬಿಸಾಕ್ ಹೋಗಿದ್ದ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಯುವತಿ ಆಪ್ನಲ್ಲಿ ಬುಕ್ ಮಾಡಿ ಮನೆಗೆ ಕರೆದು ಅತ್ಯಾಚಾರದ ಯತ್ನ ಮಾಡಲಾಯ್ತಾ, ರೇಪ್ ಮಾಡಲು ಯತ್ನಿಸಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರಾತ್ರಿ ವೇಳೆ ಮೃತದೇಹ ಬಿಸಾಕಿ ಆರೋಪಿ ಎಸ್ಕೇಪ್ ಆಗಿರುವಂತ ಶಂಕೆ ಇದೆ. ಮೃತ ಯುವತಿ ಮೈ ಮೇಲೆ ಅರ್ಬನ್ ಕಂಪನಿ ಟಿ ಶರ್ಟ್ ಇತ್ತು. ಆಮೇಲೆ ಯುವತಿಯ ಒಳ ಉಡುಪು ಕೂಡ ಇಲ್ಲದೆ ಇರುವುದು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಯಾಕೆ ಅತ್ಯಾಚಾರದ ಅನುಮಾನ ಮೂಡ್ತಾ ಇದೆ ಇಲ್ಲಿ? ಯುವತಿಯ ಒಳ ಉಡುಪು ನೋಡಿ, ಕಸದ ಲಾರಿಯಲ್ಲಿ ಯುವತಿ ಮೃತದೇಹ ಏನ್ ಪತ್ತೆ ಆಯ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್ ಅಂತಂದ್ರೆ ಯುವತಿ ಮೃತದೇಹ ಬಿಸಾಡಿರುವಂತಹ ಹಂತಕ ಸಿಸಿ ಕ್ಯಾಮೆರಾದಲ್ಲಿ ಹಂತಕನ ದೃಶ್ಯ ಸೆರೆಯಾಗಿದೆ. ಒಬ್ಬನೇ ಒಬ್ಬ ಹಂತಕ ಬಂದು ಬಿಸಾಕಿ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತಾರಕ್ಕೆ ಮೃತದೇಹವನ್ನ ಎಸೆದು ಹಂತಕ ಪರಾರಿಯಾಗಿದ್ದ. ಸದ್ಯ ಹಂತಕನ ಚಹರೆ ಮತ್ತೆ ಆತ ನಡೆದುಕೊಂಡು ಬಂದಿರುವಂತಹ ಯಾವುದೇ ಸಾಕ್ಷಿಗಳು ಸಿಕ್ಕರು ಕೂಡ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆತ ಯಾರು, ಕೊಲೆ ಮಾಡಿದ್ಯ, ಈತ ಯುವತಿಯನ್ನ ಬಿಸಾಕ್ ಹೋಗಿದ್ದ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಯುವತಿ ಆಪ್ನಲ್ಲಿ ಬುಕ್ ಮಾಡಿ ಮನೆಗೆ ಕರೆದು ಅತ್ಯಾಚಾರದ ಯತ್ನ ಮಾಡಲಾಯ್ತಾ, ರೇಪ್ ಮಾಡಲು ಯತ್ನಿಸಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರಾತ್ರಿ ವೇಳೆ ಮೃತದೇಹ ಬಿಸಾಕಿ ಆರೋಪಿ ಎಸ್ಕೇಪ್ ಆಗಿರುವಂತ ಶಂಕೆ ಇದೆ. ಮೃತ ಯುವತಿ ಮೈ ಮೇಲೆ ಅರ್ಬನ್ ಕಂಪನಿ ಟಿ ಶರ್ಟ್ ಇತ್ತು. ಆಮೇಲೆ ಯುವತಿಯ ಒಳ ಉಡುಪು ಕೂಡ ಇಲ್ಲದೆ ಇರುವುದು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಯಾಕೆ ಅತ್ಯಾಚಾರದ ಅನುಮಾನ ಮೂಡ್ತಾ ಇದೆ ಇಲ್ಲಿ ಯುವತಿಯ ಒಳ ಉಡುಪು? ನೋಡಿ, ಕಸದ ಲಾರಿಯಲ್ಲಿ ಯುವತಿ ಮೃತದೇಹ ಏನ್ ಪತ್ತೆ ಆಯ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್ ಅಂತಂದ್ರೆ ಯುವತಿ ಮೃತದೇಹ ಬಿಸಾಡಿರುವಂತಹ ಹಂತಕ ಸಿಸಿ ಕ್ಯಾಮೆರಾದಲ್ಲಿ ಹಂತಕನ ದೃಶ್ಯ ಸೆರೆಯಾಗಿದೆ. ಒಬ್ಬನೇ ಒಬ್ಬ ಹಂತಕ ಬಂದು ಬಿಸಾಕಿ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತಾರಕ್ಕೆ ಮೃತದೇಹವನ್ನ ಎಸೆದು ಹಂತಕ ಪರಾರಿಯಾಗಿದ್ದ. ಸದ್ಯ ಹಂತಕನ ಚಹರೆ ಮತ್ತೆ ಆತ ನಡೆದುಕೊಂಡು ಬಂದಿರುವಂತಹ ಯಾವುದೇ ಸಾಕ್ಷಿಗಳು ಸಿಕ್ಕರು ಕೂಡ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆತ ಯಾರು, ಕೊಲೆ ಮಾಡಿದ್ಯ, ಈತ ಯುವತಿಯನ್ನ ಬಿಸಾಕ್ ಹೋಗಿದ್ದ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಯುವತಿ ಆಪ್ನಲ್ಲಿ ಬುಕ್ ಮಾಡಿ ಮನೆಗೆ ಕರೆದು ಅತ್ಯಾಚಾರದ ಯತ್ನ ಮಾಡಲಾಯ್ತಾ, ರೇಪ್ ಮಾಡಲು ಯತ್ನಿಸಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರಾತ್ರಿ ವೇಳೆ ಮೃತದೇಹ ಬಿಸಾಕಿ ಆರೋಪಿ ಎಸ್ಕೇಪ್ ಆಗಿರುವಂತ ಶಂಕೆ ಇದೆ. ಮೃತ ಯುವತಿ ಮೈ ಮೇಲೆ ಅರ್ಬನ್ ಕಂಪನಿ ಟಿ ಶರ್ಟ್ ಇತ್ತು. ಆಮೇಲೆ ಯುವತಿಯ ಒಳ ಉಡುಪು ಕೂಡ ಇಲ್ಲದೆ ಇರುವುದು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಯಾಕೆ ಅತ್ಯಾಚಾರದ ಅನುಮಾನ ಮೂಡ್ತಾ ಇದೆ ಇಲ್ಲಿ ಯುವತಿಯ ಒಳ ಉಡುಪು? ನೋಡಿ, ಕಸದ ಲಾರಿಯಲ್ಲಿ ಯುವತಿ ಮೃತದೇಹ ಏನ್ ಪತ್ತೆ ಆಯ್ತಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಟ್ವಿಸ್ಟ್ ಅಂತಂದ್ರೆ ಯುವತಿ ಮೃತದೇಹ ಬಿಸಾಡಿರುವಂತಹ ಹಂತಕ ಸಿಸಿ ಕ್ಯಾಮೆರಾದಲ್ಲಿ ಹಂತಕನ ದೃಶ್ಯ ಸೆರೆಯಾಗಿದೆ. ಒಬ್ಬನೇ ಒಬ್ಬ ಹಂತಕ ಬಂದು ಬಿಸಾಕಿ ಹೋಗಿರುವಂತಹ ದೃಶ್ಯ ಸೆರೆಯಾಗಿದೆ. ಸುಮಾರು ರಾತ್ರಿ ಹನ್ನೆರಡು ಮೂವತ್ತಾರಕ್ಕೆ ಮೃತದೇಹವನ್ನ ಎಸೆದು ಹಂತಕ ಪರಾರಿಯಾಗಿದ್ದ. ಸದ್ಯ ಹಂತಕನ ಚಹರೆ ಮತ್ತೆ ಆತ ನಡೆದುಕೊಂಡು ಬಂದಿರುವಂತಹ ಯಾವುದೇ ಸಾಕ್ಷಿಗಳು ಸಿಕ್ಕರು ಕೂಡ ಅದನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆತ ಯಾರು, ಕೊಲೆ ಮಾಡಿದ್ಯ, ಈತ ಯುವತಿಯನ್ನ ಬಿಸಾಕ್ ಹೋಗಿದ್ದ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಯುವತಿ ಆಪ್ನಲ್ಲಿ ಬುಕ್ ಮಾಡಿ ಮನೆಗೆ ಕರೆದು ಅತ್ಯಾಚಾರದ ಯತ್ನ ಮಾಡಲಾಯ್ತಾ, ರೇಪ್ ಮಾಡಲು ಯತ್ನಿಸಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರಾತ್ರಿ ವೇಳೆ ಮೃತದೇಹ ಬಿಸಾಕಿ ಆರೋಪಿ ಎಸ್ಕೇಪ್ ಆಗಿರುವಂತ ಶಂಕೆ ಇದೆ. ಮೃತ ಯುವತಿ ಮೈ ಮೇಲೆ ಅರ್ಬನ್ ಕಂಪನಿ ಟಿ ಶರ್ಟ್ ಇತ್ತು. ಆಮೇಲೆ ಯುವತಿಯ ಒಳ ಉಡುಪು ಕೂಡ ಇಲ್ಲದೆ ಇರುವುದು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಯಾಕೆ ಅತ್ಯಾಚಾರದ ಅನುಮಾನ ಮೂಡ್ತಾ ಇದೆ ಇಲ್ಲಿ? ಯುವತಿಯ ಒಳ ಉಡುಪು.